ರೇಣುಕಾಸ್ವಾಮಿ ಕುಟುಂಬದವರು ಕ್ಷಮಿಸಿದ್ರೆ ದರ್ಶನ್ಗೆ ಜೈಲು ಶಿಕ್ಷೆ ತಪ್ಪುತ್ತಾ? ಪ್ರಶ್ನೆ ಇದೆ. ರೇಣುಕಾಸ್ವಾಮಿ ಕುಟುಂಬವನ್ನ ವಿಜಯಲಕ್ಷ್ಮಿ ಸಂಪರ್ಕ ಮಾಡಿದ್ರೆ ಇದು ಸಾಧ್ಯನಾ? ಕೊಲೆ ಪ್ರಕರಣ ಸೇರಿ ಕೆಲವು ಪ್ರಕರಣಗಳಲ್ಲಿ ಕಾಂಪ್ರಮೈಸ್ಗೆ ಅವಕಾಶ ಇದೆಯಾ? ದೊಡ್ಡ ದೊಡ್ಡವರನ್ನ ಭೇಟಿ ಮಾಡಿದ್ರೆ ಈ ಕೇಸ್ನಲ್ಲಿ ಉಪಯೋಗ ಏನಾಗುತ್ತೆ ಎನ್ನುವುದಾಗಿ ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಹುಟ್ಟಿಕೊಳ್ತಾ ಇದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತ ಮಾಹಿತಿ ಇದು. ನಟ ದರ್ಶನ್ ಜೈಲಿನಲ್ಲಿದ್ದಾರೆ ಸದ್ಯ. ಅವ್ರನ್ನ ಬಿಡಿಸ್ಕೊಂಡು ಬರಬೇಕು ಅಂತೇಳಿ ಅವರ ಪತ್ನಿ ವಿಜಯಲಕ್ಷ್ಮಿ ಸಾಕಷ್ಟು ಓಡಾಟವನ್ನು ನಡೆಸ್ತಾ ಇದ್ದಾರೆ. ವಿವಿಧ ದೇಗುಲಗಳಿಗೆ ಹೋಗಿ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ನಡುವೆ ಒಂದಷ್ಟು ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಹುಟ್ಕೊಳ್ಳುತ್ತೆ. ಇಲ್ಲಿ ಪ್ರಮುಖ ಅಂತ ಹೇಳಿದ್ರೆ, ಸಂತ್ರಸ್ತ ಕುಟುಂಬ ಅಂತ ಹೇಳಿದ್ರೆ ರೇಣುಕಾಸ್ವಾಮಿ ಕುಟುಂಬದವರು. ಇವರ ಬಳಿ ದರ್ಶನ್ ಏನಾದರೂ ಕ್ಷಮೆಯನ್ನ ಕೇಳಿದ್ರೆ, ಇವರ ಬಳಿ ಕ್ಷಮೆಯನ್ನ ಕೇಳುವಂತ ಕೆಲಸ ಆದ್ರೆ ದರ್ಶನ್ಗೆ ಜೈಲು ಶಿಕ್ಷೆ ತಪ್ಪುತ್ತಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ. ರೇಣುಕಾಸ್ವಾಮಿ ಕುಟುಂಬವನ್ನ ವಿಜಯಲಕ್ಷ್ಮಿ ಸಂಪರ್ಕ ಮಾಡಿದ್ರೆ ಇದು ಸಾಧ್ಯ ಆಗುತ್ತಾ? ಆ ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರು ಏನಾದರೂ ಯೋಚನೆಯನ್ನ ಈಗಾಗಲೇ ಮಾಡಿದಾರಾ? ರೇಣುಕಾಸ್ವಾಮಿ ಕುಟುಂಬದವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ವಿಜಯಲಕ್ಷ್ಮಿ ಅವರು ಮಾಡಿದಾರಾ? ಹಾಗಾದ್ರೆ ಕೊಲೆ ಪ್ರಕರಣ ಸೇರಿ ಕೆಲವು ಪ್ರಕರಣಗಳಲ್ಲಿ ಕಾಂಪ್ರಮೈಸ್ ಆಗೋಕೆ ಅವಕಾಶ ಇದೆಯಾ? ಸಾಕಷ್ಟು ಪ್ರಶ್ನೆಗಳು ಇವೆ. ದೊಡ್ಡ ದೊಡ್ಡವರನ್ನ ಭೇಟಿ ಮಾಡಿದ್ರೆ ಈ ಕೇಸ್ನಲ್ಲಿ ಉಪಯೋಗ ಏನು ಆಗಬಹುದು? ಒಂದ್ ಕಡೆಯಲ್ಲಿ ಅದು ನೊಂದ ಕುಟುಂಬ, ಸಂತ್ರಸ್ತ ಕುಟುಂಬ, ರೇಣುಕಾಸ್ವಾಮಿ ಹೆಂಡತಿ ಕೂಡ ಗರ್ಭಿಣಿ, ಏನಾಗಬಹುದು? ಹಾಗೆಯೇ ಕಾನೂನು ಏನು ಹೇಳುತ್ತೆ? CRPC 320 ಪ್ರಕಾರ ಕೊಲೆ ಪ್ರಕರಣದಲ್ಲಿ ಸೇರಿ ಕೆಲವು ಪ್ರಕರಣಗಳಲ್ಲಿ ಕಾಂಪ್ರಮೈಸ್ ಆಗೋಕೆ ಅವಕಾಶ ಇದೆ. ಕಾಂಪ್ರಮೈಸ್ ಅಂತ ಹೇಳಿದ್ರೆ ರಾಜಿ ಆಗೋಕೆ ಇಲ್ಲಿ ಅವಕಾಶ ಇದೆ. ಮುಸ್ಲಿಂ ಕಾನೂನಿನಲ್ಲಿ ದಿಯಾಯತ್ ಕುಟುಂಬದವರು ಕ್ಷಮಿಸಿದ್ರೆ ಅವಕಾಶ ಇದೆ. ಕೆಲವೊಂದು ಕಮ್ಯುನಿಟಿಗಳಲ್ಲಿ ಈ ಕ್ಷಮೆಯ ಬಗ್ಗೆ ಅವಕಾಶ ಇದೆ. ಹಾಗೆಯೇ ಭಾರತದಲ್ಲಿ ಕೊಲೆ ಕೇಸ್ನಲ್ಲಿ ರಾಜಿ ಆಗೋಕೆ ಅವಕಾಶ ನೀಡಲಾಗಿದೆಯಾ? ಈ ಅಂಶಗಳನ್ನು ನೋಡ್ತಾ ಹೋಗೋದಾದ್ರೆ ಗುಜರಾತ್ನಲ್ಲಿ ಚಂದ್ರಕಾಂತ್ ಬಸಾವರ್ ಕೇಸ್ 2011ರಲ್ಲಿ ಆಗಿದ್ದು, ಉತ್ತರ ಪ್ರದೇಶದಲ್ಲಿ ರಾಮಕುಮಾರ್ ಕೇಸ್ 2008ರಲ್ಲಿ ಆಗಿದ್ದು, ಕರ್ನಾಟಕದಲ್ಲಿ 2013ರಲ್ಲಿ ಶಶಿಧರ್ ಎನ್ನುವ ಕೊಲೆ ಪ್ರಕರಣದಲ್ಲಿ ರಾಜಿಗೆ ಅವಕಾಶ ನೀಡಲಾಗಿದೆ. ಈ ಹಿಂದೆ ಇದ್ದಂಥ ಕೇಸ್ಗಳು 2011ರ ಕೇಸ್, 2008ರ ಕೇಸ್, 2014ರ ಕೇಸ್ಗಳಿವು. ಎಸ್, ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಸದ್ಯ ದರ್ಶನ್ಗೆ ಜೈಲು ಶಿಕ್ಷೆ ತಪ್ಪಬೇಕು ಅಂತ ಹೇಳಿದ್ರೆ ಈ ಕುಟುಂಬ ಒಂದ್ ಕಡೆಯಲ್ಲಿ ರೇಣುಕಾಸ್ವಾಮಿ ಕುಟುಂಬದವರ ಬಳಿ ಕ್ಷಮೆಯನ್ನ ಯಾಚಿಸಿದ್ರೆ, ಎಲ್ಲೋ ಒಂದ್ ಕಡೆಯಲ್ಲಿ ರಾಜಿ ಸಂಧಾನ ಆದ್ರೆ ಜೈಲು ಶಿಕ್ಷೆ ತಪ್ಪುತ್ತಾ ಎನ್ನುವಂತ ಪ್ರಶ್ನೆ. ಈ ಬಗ್ಗೆ ಹಿಂದಿನ ಕೇಸ್ಗಳನ್ನ ಪರಿಗಣಿಸಿದ್ರೆ ಏನಾಗಬಹುದು ಮುಂದಿನ ಹಂತದಲ್ಲಿ?
ಸಂಪತ್, ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಯಾವುದೇ ರೀತಿಯಲ್ಲೂ ಕೂಡ ಕಂಪ್ಲೇನೆಂಟ್ ಅಲ್ಲ, ಅಂತಂದ್ರೆ ದೂರುದಾರರಲ್ಲ. ಈ ಒಂದು ಪ್ರಕರಣದ ದೂರುದಾರರಾಗಿ ಅಂತಂದ್ರೆ ಅಪರಿಚಿತ ಶವ ಪತ್ತೆಯಾಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೂಡ ಈ ಸೆಕ್ಯೂರಿಟಿ ಒಬ್ರು ಕೊಟ್ಟಿರ್ತಾರೆ. ಅಂತಂದ್ರೆ ಈ ಒಂದು ಶವ ಏನು ಪತ್ತೆಯಾಗಿತ್ತಲ್ಲ, ಆ ಸತ್ವ ಅಪಾರ್ಟ್ಮೆಂಟ್ಸ್ ಬಳಿ ಇರುವಂತಹ ಸೆಕ್ಯೂರಿಟಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಆ ಸೆಕ್ಯೂರಿಟಿ ಕೊಟ್ಟಂತಹ ಕಂಪ್ಲೇಂಟ್ ಆಧಾರದ ಮೇಲೆ ಒಂದು ಅಪರಿಚಿತ ಶವ ಪತ್ತೆಯಾಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಆ ಒಂದು ಪ್ರಕರಣ ಕೂಡ ದಾಖಲಾಗಿರುತ್ತೆ. ಅದಾದ್ಮೇಲೆ ಪೊಲೀಸರಿಗೂ ಕೂಡ ಈ ಆರೋಪಿಗಳು ಬಂದು ಸರೆಂಡರ್ ಆಗ್ತಾರೆ. ಅದಾದ್ಮೇಲೆ ಏನೆಲ್ಲ ಡೆವಲಪ್ಮೆಂಟ್ ಆಯ್ತು ಅಂತ ಏನೆಲ್ಲ ಗೊತ್ತಿದೆ. ಸದ್ಯಕ್ಕೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಕಂಪ್ಲೇಂಟ್ ಅಲ್ಲದೆ ಇರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ಕೆಲವೊಂದು ಆಯಾಮಗಳನ್ನ ನಾವು ನೋಡ್ಬೇಕಾಗುತ್ತೆ. ಪ್ರಮುಖವಾಗಿ ಈ ಕೇಸ್ನಲ್ಲಿ ಪೊಲೀಸರ ತನಿಖೆಯ ಸಂದರ್ಭ ಅಂತಂದ್ರೆ ಆರೋಪಿಗಳು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಒಪ್ಕೊಂಡಾದ್ಮೇಲೆ ಏನು ಪ್ರಮುಖವಾಗಿ ಸಾಕ್ಷ್ಯಾಧಾರಗಳನ್ನ ಈಗಾಗಲೇ ಕಲೆಕ್ಟ್ ಮಾಡಲಾಗಿರುವಂತದ್ದು. CrPC 320 ಪ್ರಕಾರ ಕೊಲೆ ಪ್ರಕರಣ ಸೇರಿ ಕೆಲವು ಪ್ರಕರಣಗಳಲ್ಲಿ ಕಾಂಪ್ರಮೈಸ್ಗೆ ಅವಕಾಶ ಇರುತ್ತೆ. ಅದು ಯಾವ ಕಾರಣಕ್ಕೆ ಅಂತಂದ್ರೆ ಉದ್ದೇಶಪೂರ್ವಕವಲ್ಲದ ಕೊಲೆಯ ಸಂದರ್ಭದಲ್ಲಿ, ಅಂತಂದ್ರೆ ಇಂಟೆನ್ಷನಲ್ ಮರ್ಡರ್ ಆಗದೆ ಇರುವಂತದ್ದು, ಅಕಸ್ಮಾತ್ ಆಗಿ ಯಾರ ಮೇಲಾದ್ರೂ ಕೂಡ ಒಂದು ರೀತಿಯಾಗಿ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ, ಆತ ಸಡನ್ ಆಗಿ ಡೆತ್ ಆದಂತಹ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಇಂಟೆನ್ಷನಲ್ ಅಲ್ಲ ಅಂತಂದ್ರೆ ಕೊಲೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಆ ಹಲ್ಲೆ ಮಾಡಲಾದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪ್ರಕರಣಗಳಲ್ಲೂ ಕೂಡ ಬೇಲ್ ಅಂತಂದ್ರೆ ಈ ಕಾಂಪ್ರಮೈಸ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅದಾದ್ಮೇಲೆ ಸಂತ್ರಸ್ತ ಕುಟುಂಬಕ್ಕೂ ಕೂಡ ಪರಿಹಾರವನ್ನ ಕೊಡಬೇಕಾಗತ್ತೆ. ಆ ಕೊಲೆಯ ಹಿಂದೆ ಯಾವುದೇ ಉದ್ದೇಶವಿರಬಾರ್ದು, ಆಕಸ್ಮಿಕವಾಗಿ ಘಟಿಸಿರಬೇಕು. ಅಂತಹ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಆ ಒಂದು ಕಾಂಪ್ರಮೈಸ್ ಕೂಡ ಆಗುತ್ತೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ದರ್ಶನ್ ಕೊಲೆಯಲ್ಲಿ ಸೆಕ್ಷನ್ 364, 302, 201, 120B ಪ್ರಕರಣಗಳನ್ನು ಸೇರಿಸಲಾಗಿರುವಂತಂದ್ರೆ ಇಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬಂದು ಹಲ್ಲೆ ಮಾಡಿ ಗುಂಪು ಕಟ್ಕೊಂಡು ಇವರನ್ನ ಹತ್ಯೆ ಮಾಡಿರುವಂತದ್ದು ಇಲ್ಲಿ ಆ ಮೇಲ್ನೋಟಕ್ಕೆ ಸಾಬೀತಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ದರ್ಶನ್ ಕೇಸ್ನಲ್ಲಿ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ಗೆ ಅವಕಾಶ ಇರೋದಿಲ್ಲ ಅನ್ನೋ ಒಂದು ಇಲ್ಲಿ ನಾವು ಮೇಲ್ನೋಟಕ್ಕೆ ಇಲ್ಲಿ ಸ್ಪಷ್ಟತೆಯನ್ನ ಕಂಡುಕೊಳ್ಬೇಕಾಗತ್ತೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಕಾಂಪ್ರಮೈಸ್ಗೆ ಅವಕಾಶ ಇದ್ರೂ ಕೂಡ ಅದು ಆ ಕೋರ್ಟ್ ವಿವೇಚನೆಗೂ ಕೂಡ ಬಿಡುತ್ತೆ. ಅಂತಂದ್ರೆ ಏನಾದ್ರೂ ಈ ಪ್ರಕರಣದಲ್ಲಿ ಈ ಕುಟುಂಬಸ್ಥರು ಹೋಗಿ ಕಾಂಪ್ರಮೈಸ್ ಆಗ್ತೀವಿ ಅಂತಂದ್ರೆ ಇಲ್ಲಿ ಪೊಲೀಸರ ತನಿಖೆಯ ವೇಳೆ ದಾಖಲಾದಂತಹ ಸಾಕ್ಷ್ಯಾಧಾರಗಳು ಏನ್ ಮಾಡಬೇಕು ಮತ್ತು ಕೊಲೆ ಪ್ರಕರಣದಲ್ಲಿ ಈ ಸಾಕ್ಷ್ಯಾಧಾರಗಳನ್ನ ಯಾವ ರೀತಿ ಆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ದೊಡ್ಡ ಮಟ್ಟದ ಗೊಂದಲ ಕೂಡ ಆಗುತ್ತೆ.
ಓಕೆ,
ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರುವಂತದ್ದು ಕಾಂಪ್ರಮೈಸ್ ಆಗುತ್ತೆ, ದರ್ಶನ್ ಅವರು ಹೊರಗಡೆ ಬರ್ತಾರೆ ಅಂತ. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗೋದಿಲ್ಲ. ಯಾಕಂತಂದ್ರೆ ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿರುವಂತದ್ದು. ಇಂತಹ ಪ್ರಕರಣಗಳಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಕಾಂಪ್ರಮೈಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಉದ್ದೇಶಪೂರ್ವಕ ಅಲ್ಲದ ಕೊಲೆಗಳಲ್ಲಿ ಕಾಂಪ್ರಮೈಸ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ದರ್ಶನ್ ಕೇಸ್ನಲ್ಲಿ ಕಾಂಪ್ರಮೈಸ್ ಅನ್ನೋ ಮಾತು ಬರೋದಾ ಇಲ್ಲ ಸಂಪತ್?
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.